ಹಾಯ್ ಸ್ನೇಹಿತರೆ, ಇಂದು ನಾವು ಮೂವತ್ತೆರಡನೇ ದಿನದ ಕಗ್ಗವನ್ನು ಕಲಿಯೋಣ.
ಇಂದಿನ ಕಗ್ಗ ಚೂರುಗಳು ಹದಿನಾರು ಎಂಬ ಕಗ್ಗ.
ಹ್ಮ್ ಹೇಳಿಕೊಡ್ತೀಯಾ?
ಹ್ಮ್ ಸರಿ. ಚೂರುಗಳು
ಚೂರುಗಳು
ಹದಿನಾರು ಚಂದ್ರಮಂಡಲಕಂತೆ
ಹದಿನಾರು ಚಂದ್ರಮಂಡಲಕಂತೆ
ನೂರಾರು ಚೂರುಗಳು ಸತ್ಯ ಚಂದ್ರನವು
ನೂರಾರು ಚೂರುಗಳು ಸತ್ಯ ಚಂದ್ರನವು
ಸೇರಿಸುತ್ತಲೇ
ಸೇರಿಸುತ್ತಲೂ ಅವುಗಳನ್ನು ಬಗೆಹರಿತು
ಅವುಗಳನ್ನು ಬಗೆಯರಿತು ಬೆಳೆಸುತ್ತೀರೆ
ಬೆಳೆಸುತ್ತಿರೆ.
ಸಾರಋತ
ಸಾರಋತ ಪೂರ್ಣಿಮೆಯು ಮಂಕುತಿಮ್ಮ.
ಪೂರ್ಣಿಮೆಯು ಮಂಕುತಿಮ್ಮ. ಇನ್ನೊಂದು ಬಾರಿ.
ಓಕೆ.
ಚೂರುಗಳು ಚೂರುಗಳು ಹದಿನಾರು ಚಂದ್ರಮಂಡಲಕಂತೆ.
ಚೂರುಗಳು ಹದಿನಾರು ಚಂದ್ರಮಂಡಲಕಂತೆ.
ನೂರಾರು ಚೂರುಗಳು ಸತ್ಯಚಂದ್ರನವು.
ನೂರಾರು ಚೂರುಗಳು ಸತ್ಯ ಚಂದ್ರನವು.
ಸೇರಿಸುತ್ತಲ ಅವುಗಳನ್ನು
ಸೇರಿಸುತ್ತಲವುಗಳನ್ನು
ಬಗೆಯರಿತು ಬೆಳೆಸುತ್ತೀರೆ.
ಬಗೆಯರಿತು ಬೆಳೆಸುತ್ತಿರೆ.
ಸಾರಋತ ಪೂರ್ಣಿಮೆಯು ಮಂಕುತಿಮ್ಮ.
ಸಾರಋತ ಪೂರ್ಣಿಮೆಯ ಮಂಕುತಿಮ್ಮ.
ಈಗ ರಾಗದಲ್ಲಿ
ಡನ್.
ಚೂರುಗಳು ಹದಿನಾರು ಚಂದ್ರಮಂಡಲಕಂತೆ.
ಚೂರುಗಳು ಹದಿನಾರು ಚಂದ್ರಮಂಡಲಕಂತೆ.
ನೂರಾರು ಚೂರುಗಳು ಸತ್ಯ ಚಂದ್ರನವು.
ನೂರಾರು ಚೂರುಗಳು ಸತ್ಯ ಚಂದ್ರನವು.
ಸೇರಿಸುತ್ತಲ ಅವುಗಳನ್ನು
ಸೇರಿಸುತ್ತಲವುಗಳನ್ನು
ಬಗೆಯರಿತು ಬೆಳೆಸುತ್ತೀರೆ.
ಬಗೆಯರಿತು ಬೆಳೆಸುತ್ತಿರೆ.
ಸಾರಋತ ಪೂರ್ಣಿಮೆಯು
ಸಾರಋತ ಪೂರ್ಣಿಮೆಯು
ಮಂಕುತಿಮ್ಮ.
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 ಈಗ ಇಬ್ರು ಒಟ್ಟಿಗೆ ಹೇಳೋಣವಾ?
ಹಾ.
ಚೂರುಗಳು ಹದಿನಾರು ಚಂದ್ರಮಂಡಲಕಂತೆ, ನೂರಾರು ಚೂರುಗಳು ಸತ್ಯ ಚಂದ್ರನವು, ಸೇರಿಸುತ್ತಲ ಅವುಗಳನ್ನು ಬಗೆಯರಿತು ಬೆಳೆಸುತ್ತೀರೆ.
ಚೂರುಗಳು ಹದಿನಾರು ಚಂದ್ರಮಂಡಲಕಂತೆ, ನೂರಾರು ಚೂರುಗಳು ಸತ್ಯ ಚಂದ್ರನವು ಸೇರಿಸುತ್ತಲವುಗಳನ್ನು ಬಗೆಯರಿತು ಬೆಳೆಸುತ್ತಿರೆ.
ಸಾರಋತ ಪೂರ್ಣಿಮೆಯು ಮಂಕುತಿಮ್ಮ.
ಸಾರಋತ ಪೂರ್ಣಿಮೆಯ ಮಂಕುತಿಮ್ಮ.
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 ಧನ್ಯವಾದಗಳು.
ವಂದನೆಗಳು.